ಗಣಿ ಹಗರಣ ಸೇರಿದಂತೆ ಒಂದಲ್ಲ ಒಂದು ತಾಪತ್ರಯದಲ್ಲಿ ಸಿಲುಕಿಕೊಂಡ ಕಾರವಾರ ಶಾಸಕ ಸತೀಶ್ ಸೈಲ್ ಅವರು ಈಗ ದೇವರ ಮೊರೆ ಹೋಗಿದ್ದು, ಅವರ ಕಾರವಾರ ಸದಾಶಿವಗಡದಲ್ಲಿರುವ ಸ್ವಗೃಹದಲ್ಲಿ ಶ್ರೀ ಶತರುದ್ರ ಹಾಗೂ ಶತಚಂಡಿ ಯಾಗವನ್ನ ಶ್ರದ್ಧಾಭಕ್ತಿಯಿಂದ ಪೂರೈಸಿದರು. ಹೌದು, ಕಾರವಾರ ಶಾಸಕರಾದ ಸತೀಶ್ ಸೈಲ್ ಅವರು ಗಣಿ ಹಗರಣ, ಅಕ್ರಮ ಹಣಗಳಿಕೆ ಸೇರಿದಂತೆ ಒಂದಲ್ಲ ಒಂದು ಪ್ರಕರಣದಲ್ಲಿ ಸಿಲುಕಿಕೊಂಡು ತೊಂದರೆ ಅನುಭವಿಸುತ್ತಿರುವ ಶಾಸಕ ಸತೀಶ್ ಸೈಲ್ ಮತ್ತು ಅವರ ಕುಟುಂಬ ಈಗ ದೇವರ ಮೊರೆ ಹೋಗಿದ್ದು, ತಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಪರಿಹರಿಸುವಂತೆ ಶಾಸಕರ ಸದಾಶಿವಗಡದಲ್ಲಿರುವ ಸ್ವಗೃಹದಲ್ಲಿ ಶ್ರೀ ಶತರುದ್ರ ಹಾಗೂ ಶತಚಂಡಿ ಯಾಗವನ್ನ ಕುಟುಂಬದೊಂದಿಗೆ ಸೇರಿಕೊಂಡು ಶ್ರದ್ಧಾಭಕ್ತಿಯಿಂದ ಪೂರೈಸಿದರು. ಕೊಲ್ಲೂರಿನ ಗೋಪಾಲಕೃಷ್ಣ ಭಟ್ಟರು ಸೇರಿದಂತೆ ಪ್ರಸಿದ್ಧ ವೈದಿಕರು ಧಾರ್ಮಿಕ ಸಂಪ್ರದಾಯದಂತೆ ಪೂಜಾ ವಿಧಿವಿಧಾನಗಳನ್ನ ನಡೆಸಿಕೊಟ್ಟರು. ಪೂರ್ಣಾಹುತಿಗೆ ಮುನ್ನ ಸಕಲ ಭಕ್ತರ ಇಷ್ಟಾರ್ಥವು ಸಿದ್ಧಿಸಲಿ ಎಂದು ಪ್ರಾರ್ಥಿಸಿ ಅನುಕೂಲವಾಗುವಂತೆ ಎಲ್ಲರಿಗೂ ಅವಕಾಶ ಮಾಡಿಕೊಡಲಾಯಿತು. ಹವನಕುಂಡಕ್ಕೆ ವಿವಿಧ ರೀತಿಯ ಫಲಪುಷ್ಪಗಳನ್ನು ಸಮರ್ಪಿಸಲಾಯಿತು. ಸೈಲ್ ಕುಟುಂಬಸ್ಥರು, ಬಂಧು ಬಳಗ, ಹಿತೈಷಿಗಳು, ಅಭಿಮಾನಿಗಳು ಮತ್ತಿತರರು ಕುಂಡದ ಬಳಿ ತೆರಳಿ ಯಾಗಕುಂಡಕ್ಕೆ ಪೂರ್ಣಾಹುತಿ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದರು. ಕಾರವಾರ ಅಂಕೋಲ ಕ್ಷೇತ್ರದ ಹಾಗೂ ಜಿಲ್ಲೆಯ ಹಿರಿಯ ಕಿರಿಯ ಕಾಂಗ್ರೆಸ್ ಮುಖಂಡರು, ಪ್ರಮುಖರು, ಸಾರ್ವಜನಿಕರು, ಸೈಲ್ ಅಭಿಮಾನಿಗಳು ಪಾಲ್ಗೊಂಡು ಶ್ರೀದೇವರ ಪ್ರಸಾದ ಸ್ವೀಕರಿಸಿದರು. ಯಕ್ಷಮಾಣಿಕ್ಯ ಚಿಂತನಾ ಹೆಗಡೆ ತನ್ನ ಕಂಠಸಿರಿಯಲ್ಲಿ ಮೂಡಿಸಿದ ಯಕ್ಷಗಾನ ಗಾಯನ ವೈಭವ ಕಾರ್ಯಕ್ರಮದ ಮೆರಗನ್ನ ಹೆಚ್ಚಿಸಿ ಯಕ್ಷಪ್ರಿಯರ ಮನತಣಿಸಿತು. ಭಜನಾ ಕಾರ್ಯಕ್ರಮ ಸೇರಿದಂತೆ ಇತರೆ ಮನರಂಜನಾ ಕಾರ್ಯಕ್ರಮಗಳು ನಡೆದವು.
ವಿದ್ಯಾಂ, ಬುದ್ಧಿಂ, ಶ್ರಿಯಂ, ಬಲಂ,
ವಿದ್ಯಾಂ, ಬುದ್ಧಿಂ, ಶ್ರಿಯಂ, ಬಲಂ.
Canara Plus News, Ankola.